ಒಂದು ಫೈವ್ ಸ್ಟಾರ್ ಹೋಟ್ಲ್ ಇಲ್ಲ ಸುರೇಶ್ ಕುಮಾರ್. ಲೀಗಲಿ ನಾವು U N G T norms ಏನಿದೆ, ಆಮೇಲೆ ನಾನು ಇವ್ರಿಗೆ ಎಸ್ಪೆಷಲಿ ಮಂಗಳೂರವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದು, will join ಇವತ್ತು ಬೇಕಾದ್ರೆ ಹೋಗೋತ್ರೊಳಗಡೆನೆ. ಇವತ್ತಾದರೆ ಇವತ್ತೇ ಬೇಕಾದ್ರೆ ಒಂದು ಅರ್ಧ ಗಂಟೆ ನಾನು ಸ್ಪೇರ್ ಕ್ಯಾಬಿನೆಟ್ ಇಲ್ಲ ಅಂದರೆ ನಾನು ಸ್ಪೇರ್ ಮಾಡೋಕ್ಕೆ ರೆಡಿ ಇದ್ದೆ. ಅವ್ರ ಬಗ್ಗೆ ಭಾಳ ನಾವು ಇದ್ರ ಬಗ್ಗೆ ದೊಡ್ಡ ಚರ್ಚೆ ಮಾಡೋಕ್ಕಿಲ್ಲ ಅಂದರೆ ಪಾಪ ಅವ್ರ ಬದುಕಿಗೆ ಭಾಳ ಕಷ್ಟ ಆಗ್ತದೆ, ಮನೆಗಳು ಕಟ್ಕೊಳ್ಳೋಕೆ ಕಷ್ಟ ಆಗ್ತದೆ. ಈ ಕೇರಳ ಏನಿದೆ ಪರಿಸ್ಥಿತಿ, Kerala is been exempted for ಅವ್ರ ಸ್ಟೇಟ್ ಅವರೆಲ್ಲ ಪರ್ಮಿಷನ್ ತಗೊಬಿಟ್ಟವ್ರೆ, N G T government, central government, ಗೋವಾರೆಲ್ಲ ತಗೊಬಿಟ್ಟವ್ರೆ. But we are suffering out of it. We have three hundred sixty kilometre of ಇದು ಆ, ನಮ್ಮ ಸಮುದ್ರ ಇದೆ, ಅದನ್ನ ನಾವು ಎನ್ಕ್ಯಾಶ್ ಮಾಡ್ಕೊಳಕ್ ಹೋಗ್ತಾ ಇಲ್ಲ.
ಕೋಸ್ಟಲ್
ಸರ್, ಸಿ ಆರ್ ಝಡ್ ದೊಡ್ಡ ಸಮಸ್ಯೆ sir.
Question ಅವರ್ ಕಡೆ question.
Burning, yes, burning problem ಅದು.
C R Z that is what ನಾನು ನಮ್ಮ ಎಚ್ ಕೆ ಪಾಟೀಲ್ಗೆ ಹೇಳಿದ್ದೀನಿ, ಯಾಕೆಂದ್ರೆ ಅವರು ಇರಬೇಕು ಅನ್ನೋ ದೃಷ್ಟಿಯಿಂದ ನಾನು ಅವ್ರು ಕೇಳಿದೆ ಒಂದಿನ. ಆ? ಬೇಕಾದ್ರೆ ನಾಳೆನೋ ನಾಳಿದ್ದನೋ will join.
Yes sir,
ಎಲ್ಲ ಕೂತ್ಕೊಂಡು ತಮಗೂ ಕೂಡ ಅದ- ಇದು ಸಿ ಆರ್ ಝೆಡ್ ನಾನು ಅದಕ್ಕೆ ಹೇಳಿದ್ದೀನಿ, ಆ, ಅದನ್ನ ಸಿ ಆರ್ ಝೆಡ್ ಅದನ್ನ ಓವರ್ಕಮ್ ಮಾಡ್ಬೇಕಾದ್ರೆ ಏನು ಅನ್ನೋದು ಕೂಡ ನಾನು ಕೆಲವು ಡೆಪ್ಟಿ ಕಮಿಷನರ್ಸು ಆಫೀಸ್ ಹತ್ರ ಡಿಸ್ಕಸ್ ಮಾಡಿದ್ದೀನಿ.
thank you sir.
Will join together. ನಾಳೆನೇ ಬೇಕಾದ್ರೆ ನನ್ನ H K H K Patil ಇರಲಿ.
Yeah,
first ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಾದ್ಮೇಲೆ will go to Mangaluru.
yes sir,
ಅಲ್ಲಿ ಉಡುಪಿಯವ್ರನ್ನೂ ಕರೆಸೋಣ, ನಾರ್ತ್ ಕೆನರಾವ್ರನ್ನೂ ಕಳ್ಸೋಣ, ಕರೆದಿ ಕುಂಡ್ರಿಸ್ಕೊಂಡು ತೀರ್ಮಾನ ಮಾಡಿ what has to be done ಅನ್ನೋದು ಮಾಡೋಣ. ಯಾಕೆಂದ್ರೆ ಎಲ್ಲರಿಗೂ ಪ್ರಾಪರ್ಟಿ ವ್ಯಾಲ್ಯೂ ವ್ಯಾಲ್ಯೂ ಬರಲಿ, ಎಂಪ್ಲಾಯ್ಮೆಂಟು ಕ್ರಿಯೇಟ್ ಆಗಲಿ, ಜನ ಬೆಳಗಾಂ ಇದಕ್ಕೆ ಹೋಗೋದಕ್ಕೆ ಗೋವಾಗೆ ಹೋಗೋದನ್ನ ನಿಲ್ಸೋಣ ನಾವು ಏನಾರು ಮಾಡಿ, ಕೇರಳಗೆ ಹೋಗೋದನ್ನ ನಿಲ್ಸೋಣ ನಾವೇನಾರು ಮಾಡಿ.
hundred percent.
ಕೇರಳ ಸುರೇಶ್ ಕುಮಾರ್ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಐದು ಬ್ಯಾಂಕು ಹುಟ್ಟಲ್ಲಿ, ಈಗ ಎಂಟು ಬ್ಯಾಂಕ್ ಆಯ್ತು. Highest medical college, highest engineering college, ಒಂದು ಫೈವ್ ಸ್ಟಾರ್ ಹೋಟ್ಲ್ ಇಲ್ಲ ಸುರೇಶ್ ಕುಮಾರ್ ಅಲ್ಲಿ. ಪೋರ್ಟ್ ಇದೆ, ಏರ್ಪೋರ್ಟ್ ಇದೆ, ಅಷ್ಟು ದೊಡ್ಡ ದೊಡ್ಡ ಆ, ಇದು ಎಕ್ಸ್ಟೆನ್ಷನ್ಸ್ ಇದೆ, ಆ ಗ್ಯಾಸು ಪ್ರೊಡಕ್ಷನ್ನು ಮತ್ತೊಂದೆಲ್ಲ ಇದೆ. ಮಂಗಳೂರಲ್ಲಿ ಒಂದು ಫೈವ್ ಸ್ಟಾರ್ ಹೋಟ್ಲು ಕಟ್ಟಕ್ಕೆ ಧೈರ್ಯ ಇಲ್ಲ ಅಂತಂದ್ರೆ ಅವ್ರಿಗೆ ಎಕನಾಮಿಕ್ಲಿ ವರ್ಕೌಟ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ನಾನೆಲ್ಲ ಕಲ್ಲು ಹಾಕ್ತಿದ್ದೆ ಅಲ್ಲಿಗೆ ಎತ್ಕೊಂಡೋಗಿ ಕಲ್ಲನ್ನ ಗ್ರನೈಟ್ ಮಾಡೋಂಥ ಸಂದರ್ಭದಲ್ಲಿ ಎಷ್ಟು ಲೈವ್ಲಿ ಆಗಲಿ ಇತ್ತು ಮಂಗಳೂರು ಅಂತಂದ್ರೆ ಈಗ ಏಳು ಗಂಟೆ ಆದ್ಮೇಲೆ ಡೆಡ್ ಆಗ್ಬಿಟ್ಟಿದೆ ಮಂಗಳೂರು.